ಗ್ರಾಮಾಂತರಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ಕ್ಷೇತ್ರದ ಒಂದು ಪುಣ್ಯ, ನಮ್ಮ ನಮ್ಮೆಲ್ಲರ ಕಾರ್ಯಕರ್ತರ ಪುಣ್ಯ. ಈ ಪುಣ್ಯವನ್ನು ನಾವು ಯಾವ ರೀತಿ ತೀರಿಸಬೇಕು ಅನ್ನೋದನ್ನು ನಾವು ಇವಾಗ ನಮಗೊಂದು ಅವಕಾಶ ಸಿಕ್ಕಿದೆ. ಭಾರತೀಯ ಜನತಾ ಪಕ್ಷದ ನಮ್ಮ ಕರ್ನಾಟಕದ ಎಲ್ಲ ಎಂ ಪಿಗಳ ಪೈಕಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ನಮಗೆ ತುಂಬ ಹೃದಯವಂತಿಕೆ ಇರ್ತಕ್ಕಂಥ ಒಬ್ಬ ಮನಸ್ಸು ಸ್ಥಿತಿ ಇರ್ತಕ್ಕಂಥ ನಮ್ಮ ಡಾಕ್ಟ್ರನ್ನ ನಮಗೆ ಕೊಟ್ಟಿದ್ದಾರೆ. ನಾವು ಚಿರಋಣಿಯಾಗಿರ್ತೇವೆ. ಇಂಥ ವ್ಯಕ್ತಿಯನ್ನ ಯಾವುದೇ ಅಪೇಕ್ಷೆ ಇರದೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಮ್ಗೆ ಸಿಕ್ಕಿದ್ದಾರೆ. ನಾವು ಶ್ರಮ ವಹಿಸಿ ನಮ್ಮ ಆರ್ ಆರ್ ನಗರದ ಎಲ್ಲ ಕಾರ್ಯಕರ್ತರುಗಳು ಏನು ನಾವು ಇದ್ದೀವಿ, ಬಿ ಜೆ ಪಿ ಕಾರ್ಯಕರ್ತರು ಕಟ್ಟಾಳುಗಳು ಏನು ಇದ್ದೀವಿ, ಈಗಾಗಲೇ ಕಟ್ಟಿ ಬೆಳೆಸಿರ್ತಕ್ಕಂಥ ಆರ್ ಆರ್ ನಗರವನ್ನ ಖಂಡಿತವಾಗ್ಲೂ ಮನೆ ಮನೆಗೆ ಹೋಗಿ ನಾವು ಕಾರ್ಯಕರ್ತರು ಎಲ್ಲ ಸೇರಿ ಮತದಾರರನ್ನ ಮನವೊಲಿಸಿ ಡಾಕ್ಟರ್ ಅವ್ರನ್ನ, ಡಾಕ್ಟರ್ ಈಗಾಗಲೇ ಪರಿಚಯ ಇರೋದ್ರಿಂದ ನಾವು ಹೋಗಿ ಮತವನ್ನ ಕೇಳಬೇಕಷ್ಟೇ. ಇವಾಗ ನಾವು ನಾವು ಹೋಗಿ ಮತವನ್ನ ಕೇಳ್ತೀವಿ. ಈ ನಮ್ಮ ವ್ಯಕ್ತಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊಂಬಂದು ಇಡೀ ದೇಶದಲ್ಲಿ ಮಾದರಿಯಾಗಿರ್ತಕ್ಕಂಥ ಜಯದೇವ ಹಾಸ್ಪಿಟಲಲ್ಲಿ ಯಾವ ರೀತಿ ಕೆಲಸ ನಡೆದಿದೆ ಅದೇ ರೀತಿ ಇಡೀ ನಮ್ಮ ರಾಷ್ಟ್ರದಲ್ಲಿ, ನಮ್ಮ ದೇಶದಲ್ಲಿ ಮೋ ನರೇಂದ್ರ ಮೋದಿ ಅವರ ಪಕ್ಕದಲ್ಲಿ ಒಂದು ಆರೋಗ್ಯ ಇಲಾಖೆಯನ್ನು ಸದೃಢವಾಗಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಆ ಆಸೆಯನ್ನು ನಾವು ಈಡೇರ್ಸ್ಕೊಂತೀವಿ, ಗೆಲ್ಲಿಸ್ತೀವಿ ಖಂಡಿತವಾಗ್ಲೂ. ನಮ್ಮೆಲ್ಲ ಕಾರ್ಯಕರ್ತರನ್ನು ಒಳ್ಳೆ ಮನಸ್ಥಿತಿಯಿಂದ ಇವತ್ತು ನಾವು ಅವ್ರನ್ನ ಭೇಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದು ನಾವು ಅವ್ರನ್ನ ಆಹ್ವಾನ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಒಂದು ಶುಭಾಶಯ ಹೇಳಕ್ಕೆ ನಾವು ಬಂದಿದ್ದೇವೆ. ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗತ್ತೆ, ದೇಶಕ್ಕೆ ಒಳ್ಳೇದಾಗತ್ತೆ, ಜನರಿಗೆ ಒಳ್ಳೇದ, ಸಮಾಜಕ್ಕೆ ಒಳ್ಳೇದಾಗತ್ತೆ ಅನ್ನೋದು ನನ್ನ ಭಾವನೆ. ನಮಗೆ ಒಂದು ಪುಣ್ಯ. ಎಲ್ರಿಗೂ ನಾನು ನಮ್ಮ ಆರ್ ಆರ್ ನಗರದ ಮತದಾರರಿಗೆ ನಾನು ಇಲ್ಲಿಂದ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಈ ನೀವು ಮನಸ್ಸು ಚಳಿ ಗಾಳಿ ಬಿಟ್ಟು ಬಿಸಿಲು ಬಿಟ್ಟು ಈ ಸಲ ಬಂದು ಎಲ್ಲರೂ ಕೂಡ ಮತದಾನ ಮಾಡಬೇಕಾಗಿ, ದೇಶಕ್ಕಾಗಿ, ಸಂಸ್ಕೃತಿಗಾಗಿ, ಹೃದಯಕ್ಕಾಗಿ ಮತದಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಈಗ ಬಂದಿರೋವಂಥದ್ದು ನಮ್ಮ ಮಂಜುನಾಥ್ ಸರ್ ಅವ್ರು ಬಂದಿರೋ ನಮ್ಮದು ಜೀವ ಪೂರ್ವ ಜನ್ಮದ ಪುಣ್ಯ. ಒಂದು ಕೇಂದ್ರದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಶ್ರೀಕೃಷ್ಣ ಪರಮಾತ್ಮರ ಇದ್ದಾರೆ. ಈಗಾಗಲೇ ಮಂಜುನಾಥ ಸ್ವಾಮಿಯವರು ಮಂಜುನಾಥ ಸ್ವಾ ಅವತಾರದಲ್ಲಿ ಬಂದಿದ್ದಾರೆ. ಈಗ ಜನಗಳು ಬದಲಾವಣೆ ಕೇಳಿದ್ದಾರೆ. ನಾವು ಕಳೆದ ಬಾರಿ ಎಂ ಪಿ ಎಲೆಕ್ಷನಲ್ಲಿ ನಾವು ಸೋತಂಥದ್ದು ಅಂತರದಲ್ಲಿ. ಈ ಸರಿ ಬದಲಾವಣೆ ಆಗ್ತದೆ. ಈಗ ಈಗ ಸ್ಲೋಗನ್ ಒಂದಿದೆ, ಏನು ಬಂಡೆ ಬೇಕಾ ಹೃದಯ ಬೇಕಾ ಅಂತ. ಅದು ಜನಗಳು ಡಿಸೈಡ್ ಮಾಡಾಗಿದೆ, ನಿಶ್ಚಿತವಾಗಿ ಗೆಲ್ತಾರೆ.
ಆ್ಯಕ್ಚುಲಿ ನಮಗೆ ಸಿಕ್ಕಿದ್ದು ಒಂದು ಎಜುಕೇಟೆಡು ಮತ್ತು ವೆರಿ ಕಲ್ಚರ್ಡ್. ಆಮೇಲೆ ಒಂದು ಬದಲಾವಣೆ ಬೇಕಾಗಿತ್ತು ಸರ್. ನಮಗೆ ಸಾಕಾಗಿದೆ ಕರಪ್ಷನ್ ನೋಡಿ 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 ನೋಡಿ. ಒಬ್ಬ ಒಳ್ಳೆ ವ್ಯಕ್ತಿ ಈ ದೇಶಕ್ಕೂ ಬೇಕು, ನಮ್ಮ ಕ್ಷೇತ್ರಕ್ಕೂ ಬೇಕು ಸರ್. ಅಂಥ ಊರನ್ನ ಮೋದಿಯವರು, ಶಾ ಅವರು ಇವತ್ತು ಸೆಲೆಕ್ಟ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ನಮ್ಮ ಪುಣ್ಯ. ಈಗ ನಮ್ಮ ಪುಣ್ಯನ ಸಾರ್ಥಕ ಮಾಡ್ಕೋಬೇಕು ಅಂದರೆ ನಾವು ಗೆಲ್ಲಿಸ್ಬೇಕು ಅವ್ರನ್ನ. ಅತ್ಯಂತ ಹೆಚ್ಚಿನ ಲೀಡಲ್ಲಿ ಅವ್ರನ್ನ ಗೆಲ್ಲಿಸ್ಬೇಕು. ಅದಕ್ಕೋಸ್ಕರ ನಾವು ಇವತ್ತು ಫೀಲ್ಡಿಗೆ ಇಳ್ದಿದ್ದೀವಿ ಸರ್. ಗೆಲ್ಸೇ ಗೆಲ್ಲಿಸ್ತೀವಿ ಸರ್. ಯಾರು ಬಂದರೂ ನಿಲ್ಲಲ್ಲ ಅವ್ರಿಗೆ ಸರ್. ಜಾಸ್ತಿನೇ ಬರುತ್ತೆ ಸರ್. ಡಬ್ಬಲ್ ಆಗಿ ನಾವು ಗೆಲ್ಲಿಸ್ಬೇಕು ಅಂತ ಇದ್ದೀವಿ ಸರ್ ನಾವು.
ಡಬ್ಬಲಾಗಿ ಗೆಲ್ಲಿಸ್ಬೇಕು. ಮತ್ತೆ ಅವರ ಅವ್ರು ಬರಲೇಬೇಕು ಸರ್, ಈ ಸತಿ ಬರಲೇಬೇಕು, ಬದಲಾವಣೆ ಬೇಕೇ ಬೇಕು ಈ ಕ್ಷೇತ್ರಕ್ಕೆ. ಸಾಕಾಗಿದೆ ನಮ್ಗೆಲ್ಲರಿಗೂ. ನೀವು ಬೇಕಾದ್ರೆ ಇವ್ರನ್ನೂ ಕೇಳಿ, ವೋಟರ್ಸ್ನು ಕೇಳಿ ನೀವು, ಅವರು ಹೇಳ್ತಾರೆ ಬದಲಾವಣೆ ಬೇಕು ಅಂತ. ಸೊ ಬದಲಾವಣೆಗೋಸ್ಕರ ಆದರೂ ನಮ್ಗೆ ಮಂಜು ಡಾಕ್ಟರ್ ಮಂಜುನಾಥ್ ಅವ್ರು ಬೇಕು, ಎಜುಕೇಟೆಡ್ಸ್ ಬೇಕು, ಈ ದೇಶನೂ ಬದಲಾವಣೆ ಆಗುತ್ತೆ ಅಂತ ಅವ್ರು ಬಂದರೆ. ನನ್ನ ಹೆಸರು ಮಾನಸ ಅಂತ ಹೇಳ್ಬಿಟ್ಟು ಮಹಿಳಾ ಮೋರ್ಚಾ ಅಧ್ಯಕ್ಷರು, ಆರ್ ಆರ್ ನಗರ್ ಸರ್.